ಬೆಳಗಾವಿಯ ಸರ್ಕಾರಿ ಹೂವಿನ ಮಾರುಕಟ್ಟೆಯಲ್ಲಿ ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನು ವಿರೋಧಿಸಿ ಹರಾಜು ಪ್ರಕ್ರಿಯೆ ಜಾರಿ ಇದ್ದಾಗಲೇ ಈಗಿರುವ ಹೂವಿನ ವ್ಯಾಪಾರಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಹೊಸ ವ್ಯಾಪಾರಿಗಳಿಗೆ ಅವಕಾಶ ನೀಡಿದರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಆವರಣದಲ್ಲಿ ಹೂವಿನ ಮಾರುಕಟ್ಟೆ ಆರಂಭಿಸುವ ಎಚ್ಚರಿಕೆಯನ್ನು ವ್ಯಾಪಾರಿಗಳು ನೀಡಿದ್ದಾರೆ. ಬೆಳಗಾವಿಯ ಅಶೋಕನಗರ ಹತ್ತಿರವಿರುವ ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆಯ ಹೂವಿನ ಮಾರುಕಟ್ಟೆಯಲ್ಲಿ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಡೆಯಿತು. ಈ ವೇಳೆ ಪ್ರಸ್ತುತ ವ್ಯಾಪಾರವನ್ನು ಮಾಡುವ ಹೂವಿನ ವ್ಯಾಪಾರಿಗಳು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಅವಕಾಶ ನೀಡದಂತೆ ಆಗ್ರಹಿಸಿ ಹರಾಜು ಪ್ರಕ್ರಿಯೆಯನ್ನು ವಿರೋಧಿಸಿದ್ರು.
ಮಾರ್ಕೆಟ್ ಮಾಡ್ಬೇಕಂತ ಕರೆದಿರು ಇವ್ರು. ಮಾರ್ಕೆಟ್ ಮಾಡಕ್ ಹೋಗಿಲ್ಲ. ಆಮೇಲೆ ಈಗ ಮಾಡಿದ ಮ್ಯಾಗ 4 ವರ್ಷ ಆತ ಅಂತ ಹೇಳಿದ್ರು. 4 ವರ್ಷ ಮುಗಿದ ಮ್ಯಾಗ ಈಗ ಸವಾಲ್ ಮಾಡ್ತೀವಿ, ನೀವು ಬಿಟ್ಟು ಹೋಗ್ರಿ ಇಲ್ರ ಅಂತ ಹೇಳಾಕತ್ತಾರ. ಈಗ ಸದ್ಯಕ್ಕೆ ಕಂಟಿನ್ಯೂ ಮಾಡ್ತಿರೋ ಮಾಡ್ತೀವಿ, ನಿಮ್ಗೆ ಏನು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಕಂಟಿನ್ಯೂ ಮಾಡ್ತೀವಿ ಅಂತ ಮೊದಲು ಹೇಳಿದ್ರು ನಮಗೆ.
ಆಮೇಲೆ ಈಗ ಇಲ್ಲ, ನೀವು ಬಿಟ್ಟು ಹೋಗ್ರಿ, ಬೇರೆಯವ್ರು ನಾವು ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ ಅಂತ ಚಾಲೂ ಮಾಡ್ಯಾರ.
ಯಾರು ಮಾಡುತ್ತಾರೆ?
ಯಾವ ಕ್ಯಾಂಟೀನ್ ಮ್ಯಾಗ ಇವರು ತೋಟಗಾರಿ ಇಲಾಖೆ, ಹಾರ್ಟಿಕಲ್ಚರ್ ಇಲಾಖೆ, ಹಾರ್ಟಿಕಲ್ಚರ್ ಇಲಾಖೆ.
ಹಾರ್ಟಿಕಲ್ಚರ್. ये कितने साल हुआ अभी ये शुरू हुआ?
4 साल, 4 साल, 4 साल, 4 साल हो गए।
ये 4 साल 4 साल 4 साल 4 साल।
लेकिन तुम्हारे को जब यहाँ बुलाया गया था तो ये हमेशा के लिए बोलकर बुलाया था।
हाँ, परमानेंट मार्केट क्या तो बड़ा था करूँ बोले।
लास्ट की भाड़ा बढ़ा के करे
उनका 5%
हमारे खुद का जगह था उधर, सबका खुद का जगह मार्केट था।
गांधीनगर में खुद का मार्केट था, वो सब बेच के इधर आए हम।
ಗಾಂಧಿನಗರದಲ್ಲಿ ಹೂವಿನ ಮಾರುಕಟ್ಟೆ ನಡೆಸುತ್ತಿದ್ದಾಗ ಸರ್ಕಾರ ನಮ್ಮನ್ನು ಅಲ್ಲಿಂದ ಇಲ್ಲಿಗೆ ಸ್ಥಳಾಂತರಿಸಿತ್ತು. ಪ್ರತಿ ತಿಂಗಳು ಪ್ರತಿ ಮಳಿಗೆಗೆ 15,000 ಬಾಡಿಗೆಯನ್ನ ಭರಿಸುತ್ತಿದ್ದೇವೆ. ಆದರೂ ನಮ್ಮನ್ನ ಕಡೆಗಣಿಸಿ ಬೇರೆಯವರಿಗೆ ಅವಕಾಶ ನೀಡುತ್ತಿದ್ದಾರೆ. ನಮ್ಮನ್ನು ಅಲ್ಲಿಂದಲೂ ಸ್ಥಳಾಂತರಿಸಿ ಈಗ ಇಲ್ಲಿಂದಲೂ ನಮ್ಮನ್ನ ಹೊರ ಹಾಕಿದರೆ ಬದುಕುವುದು ಹೇಗೆ ಎಂದು ಪ್ರಶ್ನಿಸಿದ್ರು.
और हमारे को अभी इधर क्या हुआ, 4 साल के बाद में हमारे को भी इधर टॉर्चर चल रहा है सब। और हमारे को ऑक्शन करता है, वो करता है, तुम्हारे को मार्केट छोड़ के मांगता है तो छोड़ के जाओ बोल रहा है। हम किधर जाने का साहब?
20-20 लाख रुपए हमारा इन्वेस्टमेंट है,
हाँ, हमारा रैत को पैसा हम दिए सो है, गिरा के बस पैसा छोड़ा है, किधर हमका झाड़ भी खाना है क्या साहब?
हमारा बिजनेस दूसरा
हमारी रोजी रोटी यही है
हाँ,
धंधा नहीं है,
सर।
दूसरा हमारा धंधा नहीं है, हम खुद का बेच के इधर हमारे को बुलाया, हम इधर लोग आए सो है, कैसा करने का साहब? अभी बोलता है ऑक्शन करेंगे, वो करेंगे, 12 महीने का करेंगे, 22 महीने का करेंगे करके, ऐसा हमारे को तो बोल रहे हैं, ऑक्शन करेंगे करके बोलते हैं।
हर साल ऑक्शन कर।
क्या करने का?
सब इधर देखो, वो कारपोरेशन वाले 10 रुपए देखो, 25-25 साल बैठे हैं, उनको धक्का नहीं अभी तक।
हाँ, 5 साल हुआ हम, हाँ,
हमें 15-15 हजार रुपए देखो और हमारे दुकानें निकाल को ले रहे हैं। 2 करोड़ के ऊपर भाड़ा बनाया मैं उनको 4 साल में।
2,60,000 हम हर महीना भाड़ा भरते हैं साहब।
ಇನ್ನು ಯಾವುದೇ ಕಾರಣಕ್ಕೂ ಹಳಬರನ್ನ ಕಡೆಗಣಿಸಿ ಹೊಸಬರಿಗೆ ಅವಕಾಶ ನೀಡಬಾರದು. ನಮಗೆ ಈ ವ್ಯಾಪಾರವನ್ನ ಬಿಟ್ಟು ಬೇರೇನೂ ಗೊತ್ತಿಲ್ಲ. ನಮ್ಮನ್ನು ಇಲ್ಲಿಂದ ಹೊರಹಾಕಿದ್ರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. Raj Hiremath, KMM Kannada news, Belagavi.